ನಮಸ್ಕಾರ ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ರಾಷ್ಟ್ರ ಪ್ರಜ್ಞೆ ವಾಹಿನಿಗೆ ಸುಸ್ವಾಗತ. ನಾನು ನಿಮ್ಮ ಪುನರ್ವಿ ಹೊಸ ರಾಷ್ಟ್ರಪ್ರಜ್ಞೆಯ ವಿಷಯವನ್ನು ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಗಂಗೆ, ಯಮುನೆ ಮತ್ತು ಸರಸ್ವತಿ ಈ ಪುಣ್ಯ ನದಿ ಸೇರುವ ಪುಣ್ಯನಗರಿ ಪ್ರಯಾಗ್ರಾಜನಲ್ಲಿ ಕುಂಭಮೇಳ ಜರುಗುತ್ತಿದ್ದು, ನಿಮಗೆ ಗೊತ್ತೇ, ಇದು ಜಗತ್ತಿನ ಅತಿದೊಡ್ಡ ಉತ್ಸವವಾಗಿದ್ದು 45 ದಿನಗಳು ನಡೆಯುವ ಈ ಮೇಳದಲ್ಲಿ ಸುಮಾರು 40 ಕೋಟಿಗೂ ಅಧಿಕ ದೇಶ ವಿದೇಶದ ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಈಗಾಗಲೇ ಪ್ರತಿದಿನವೂ ನಿರೀಕ್ಷೆಗೆ ಮೀರಿ ಜನ ಭಾಗವಹಿಸುತ್ತಿದ್ದು, ಸಂಕ್ರಾಂತಿಯಂದು ಸುಮಾರು 4 ಕೋಟಿಗೂ ಹೆಚ್ಚು ಜನ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಿರುತ್ತಾರೆ. ನಿಮಗೆ ಗೊತ್ತೇ ವೀಕ್ಷಕರೇ, ಈ ಆಯೋಜನೆಗೆ ಸರ್ಕಾರದಿಂದ ಸುಮಾರು 8,000 ಕೋಟಿ ದುಡ್ಡನ್ನು ಖರ್ಚು ಮಾಡಲಾಗುತ್ತಿದ್ದು, ಭಕ್ತಾದಿಗಳಿಗೆ ಅಚ್ಚುಕಟ್ಟಿನ ವ್ಯವಸ್ಥೆಯನ್ನು ಮಾಡಲಾಗ್ತಿದೆ. ಈ ಮೇಳವನ್ನು ಸುಮಾರು 4,000 ಹೆಕ್ಟೇರ್ ಪ್ರದೇಶದಲ್ಲಿ ಬಳಸಿಕೊಳ್ಳಲಾಗಿದ್ದು, ಸುಮಾರು 1.5 ಲಕ್ಷ ಸುಸಜ್ಜಿತ ಟೆಂಟ್ಗಳನ್ನು ನಿರ್ಮಿಸಲಾಗಿದ್ದು, ಅಲ್ಲಿ ಸಕಲ ಸೌಕರ್ಯಗಳನ್ನು ಸಜ್ಜುಗೊಳಿಸಲಾಗಿದೆ. 1.5 ಲಕ್ಷ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ. 5 ಲಕ್ಷ ಕಾರು ನಿಲುಗಡೆ ವ್ಯವಸ್ಥೆ ಮಾಡಲಾಗಿದೆ. 10,000 ಸ್ವಯಂ ಸೇವಾ ಸಂಸ್ಥೆಗಳು ಹಗಲಿರುಳು ಬಂದ ಭಕ್ತಾದಿಗಳಿಗೆ ಉಚಿತ ಆಹಾರ ಮತ್ತು ಇತರ ಸೇವೆಗಳನ್ನು ಒದಗಿಸುತ್ತಿದ್ದು, ಇನ್ನು ಸುರಕ್ಷತೆಯ ವಿಷಯಕ್ಕೆ ಬಂದರೆ 40,000 ಪೊಲೀಸ್ ಕರ್ಮಿಗಳು ಮತ್ತು 2,700 ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ ಮತ್ತು ಹೆಚ್ಚಿನ ಸುರಕ್ಷತೆಗಾಗಿ ನಗರದ ಹೊರವಲಯದಲ್ಲಿ ಸೈನಿಕರನ್ನು ಸಜ್ಜುಗೊಳಿಸಲಾಗಿದೆ. ಹೀಗೆ ಇಡೀ ಜಗತ್ತೇ ಬೆರಗಾಗಿ ನೋಡುವಂತೆ ಈ ಕುಂಭಮೇಳವು ನಡೆಯುತ್ತಿದೆ ಎಂಬುದೇ ಹೆಮ್ಮೆಯ ವಿಷಯ. ಈ 45 ದಿನಗಳ ಮೇಳದಲ್ಲಿ ಸುಮಾರು 2 ಲಕ್ಷ ಕೋಟಿ ರೂಪಾಯಿ ವ್ಯಾಪಾರ ವಹಿವಾಟು ನಡೆಯುವ ನಿರೀಕ್ಷೆ ಇದೆ. ಕೊನೆಯ ಮಾತು ವೀಕ್ಷಕರೇ, ಮಹಾಕುಂಭಮೇಳ ಕುರಿತು ಅತಿ ಹೆಚ್ಚು ಗೂಗಲ್ನಲ್ಲಿ ಅನ್ವೇಷಣೆಗೆ ಒಳಪಟ್ಟಿದ್ದು ನಮ್ಮ ದೇಶದಲ್ಲಲ್ಲ, ಪಾಕಿಸ್ತಾನ್, ಕತಾರ್, ಇತರೆ ಇಸ್ಲಾಮಿಕ್ ದೇಶಗಳಲ್ಲಿ ಎಂದು ನೆನಪಿಡಿ. ಈ ಮಹಾಕುಂಭಮೇಳದಲ್ಲಿ ತಾವು ಕೂಡ ಭಾಗವಹಿಸಿ ಪುಣ್ಯಸ್ನಾನವನ್ನು ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಈ ಮಹಾಕುಂಭಮೇಳದ ಕುರಿತು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.